ಸರ್ ಹೇಳಿ, ಈ ಗೆಲುವು ನಿರೀಕ್ಷೆ ಮಾಡಿದ್ರಾ?
ನಾನು ಆವಾಗಲೇ ಹೇಳಿದ್ದೀನಿ, ಗೆಲುವು ನಮಗೆ ನಿರೀಕ್ಷೆಯಲ್ಲಿತ್ತು. ನೀವು ನಮ್ಗೆ ಕೇಳ್ತಾ ಇದ್ರಿ ಎಷ್ಟು ಅಂತರದಲ್ಲಿ, ಐವತ್ತು ಸಾವಿರನ ಲಕ್ಷನ ಅಂತ. ನಾವು ಹೇಳ್ತಾ ಇದ್ದಿದ್ದು ಗೆಲುವು ಮುಖ್ಯ. ಏನೋ ಒಂದು ನಂಬಿಕೆ ಇಟ್ಕೊಂಡು ನಮ್ಮನ್ನ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾಗಿ ಮಾಡಿದ್ರು. ಗೆಲುವು ನಿಶ್ಚಯವಾಗಿತ್ತು. ಗೆಲುವು ಈ ಬೇಕೇ ಬೇಕು ಅಂತ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಎರಡು ಬಾರಿ ಸೋತಿದ್ದು, ಈ ಬಾರಿ ಗೆಲುವು ಕಂಡಿದ್ದು, ನಿಮ್ಗೆ ಏನು ಅನಿಸ್ತಾ ಇದೆ?
ಸರ್, ಎಲೆಕ್ಷನಲ್ಲಿ ಗೆಲುವು ಸೋಲು ಕಾಮನ್ ಆಗಿದೆ. ಬಟ್ ಏನಂದರೆ ಒಂಥರ ಖುಷಿ ಆಗುತ್ತೆ ಇವಾಗ ಗೆದ್ದ ಮೇಲೆ. ಯಾಕೆಂದರೆ ಜನ ನಮಗೆ ಒಂದು ನಂಬಿಕೆ, ಒಂದು ವಿಶ್ವಾಸ ನನ್ನ ಮೇಲೆ ಜಾಸ್ತಿ ಇಟ್ಟಿದ್ದಾರೆ. ಅದು ಇಡೀ ಬಂಗಾರಪೇಟೆ ಕ್ಷೇತ್ರ ಜನತೆ ಅಲ್ಲ, ಇಡೀ ಲೋಕಸಭಾ ಕ್ಷೇತ್ರ ಎಂಟು ಕ್ಷೇತ್ರದ ಜನತೆ ನನ್ನ ಮೇಲೆ ಒಂದು ನಂಬಿಕೆಯನ್ನು ಇಟ್ಟಿದ್ದಾರೆ. ಒಂದು ನಂಬಿಕೆ ಜ ನನಗೊಂದು ಇದು ಆತ್ಮವಿಶ್ವಾಸದ ಜೊತೆ ಭಾರನೂ ಜಾಸ್ತಿ ಕೊಟ್ಟಿದ್ದಾರೆ, ಜವಾಬ್ದಾರಿ.
ಜವಾಬ್ದಾರಿ. ಲೀಡ್ ಬಹಳಷ್ಟು ನಿರೀಕ್ಷೆ ಇತ್ತು, ಆದರೆ ಇಷ್ಟು ಕಮ್ಮಿ ಆಯ್ತಲ್ಲ.
ಇಲ್ಲ, ನಾವು ಹೇಳ್ದಂಗೆ ಒಂದು ಲಕ್ಷ ಅಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತ ಏನು ಸಮೃದ್ಧಿ ಮಂಜುನಾಥ್ ಅವರು ಆ ನಿಟ್ಟಿನಲ್ಲೇ ಇದ್ವಿ ನಾವು. ಬಟ್ ಏನಾದರೂ ಜಾಸ್ತಿ ಹೆಚ್ಚು ಕಡಿಮೆ ಆದರೆ ಎಪ್ಪತ್ತಿಂದ ಎಂಬತ್ತು ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೆ, ಆ ನಿಟ್ಟಿನಲ್ಲೇ ಬಂದಿದೆ. ಎಲ್ಲ ಓಕೆ, ಒಂದು ಎಂಟು ಕ್ಷೇತ್ರದಲ್ಲಿ ಎಲ್ಲ ಒಂದು ಕಡೆ ಎರಡು ಕಡೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಅಷ್ಟು ಬಿಟ್ಟು ಬೇರೆ ಎಂಟು ಕ್ಷೇತ್ರದ ಮುಖಂಡರು, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರು, ಜನತೆ ಎಲ್ಲರೂ ಆಶೀರ್ವಾದ ಮಾಡ ಮಾಡಿದ್ದಾರೆ ಅಂತ ಒಂದು ವಿಶ್ವಾಸ ನನಗೆ.
ಕ್ಷೇತ್ರದ ಜನತೆಗೆ ಏನು ಹೇಳಕ್ಕೆ?
ಏನು ಒಂದು ಎಲೆಕ್ಷನ್ ಟೈಮಲ್ಲಿ ನಾವೇನು ಹೇಳಿದ್ವಿ, ನೀರಾವರಿ ಯೋಜನೆಗಳು ಮತ್ತು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ, ಅದು ಮಾಡೇ ಮಾಡ್ತೀವಿ. ಅದ್ರ ಜೊತೆ ಏನು ಬೇರೆ M M L A M L ಎಗಳು ಮತ್ತು ಎಮ್ ಎಲ್ ಸಿಗಳು ಮತ್ತು ಏನೇನು ಆಗಬೇಕು ಅಂತ ಏನು ಯೋಚನೆ ಮಾಡ್ಕೊಂಡಿದ್ದೀರೋ ಅವ್ರ ಜೊತೆ ನಾನು ಅವ್ರು ಜೋಡಿಸ್ಕೊಂಡು ಕೆಲಸ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ.
ಇಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ.
ಅದು ಒಂದು ಐದು ವರ್ಷ ಕಾಲ ಅವಕಾಶ ಏನು ಮಾಡಿಕೊಟ್ಟಿದ್ದಾರೋ ಅದು ಮಾಡೇ ಮಾಡ್ತೀನಿ ಅಂತ.
ಶುಭ ಕೊಡ್ತಾರೆ ಅಂತೇಳಿ.
Kolar ಲೋಕಸಭಾ ಕ್ಷೇತ್ರದ ಜನತೆಗೆ, ಎಲ್ಲದವರಿಗೆ, ಜೆ ಡಿ ಎಸ್ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರಿಗೆ, ನಾಯಕರಿಗೆ, ಕಾರ್ಯಕರ್ತರಿಗೆ.
ಎಲ್ಲ ಮತ ನಮಸ್ಕಾರ.